ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕುಡುತಿನಿ ಪಟ್ಟಣದ ಸ್ಥಳೀಯ ಪೊಲೀಸ್ ಠಾಣೆ ಪಿಎಸ್ಐ ಶಾಂತಮೂರ್ತಿ ಇವರ ನೇತೃತ್ವದಲ್ಲಿ ಹೆಲ್ಮೆಟ್ ಬಳಸಿ ಜೀವ ಉಳಿಸಿ ಬೈಕ್ ರ್ಯಾಲಿ ಜಾಥಾ, ಹೆಲ್ಮೆಟ್ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಆರಕ್ಷಕ ಸಿಬ್ಬಂದಿಗಳು, ಸ್ಥಳೀಯ ಯುವಕರು ಪಾಲ್ಗೊಂಡಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಮಂಜು ಸರ್.
ಬಂದ್ಬಿಟ್ಟು ಆ ತಲೆ ಒಂದು ಒಳಗಡೆ ಇನ್ನರ್ ಬ್ಲಾಕ್ ಆಗಿ, ಇಲ್ಲ ಆ, ಹೊರಗಡೆ ಬಂದು ತಲೆ ಚಿಪ್ಪು ಹೊಡೆದು ಹೋಗಿ ಅದರಿಂದ ವ್ಯಕ್ತಿ ಸಾಯ್ತಾ ಇದ್ದಾರೆ. ಬಂದು ನಾನು ಹೇಳ್ತಿರೋದು ತಿಂಗಳಿಗೆ ಎರಡಂತ ಬಂದು ನಂಬರ್ ಅಷ್ಟೇ ನಾನು ಹೇಳಿದೆ. ಇದೇ ರೀತಿ ಎಷ್ಟೋ ವ್ಯಕ್ತಿಗಳು ಸತ್ತಿದಾರಲ್ಲ, ಬರೇ ಒಬ್ಬ ವ್ಯಕ್ತಿ ಅಲ್ಲ, ಆ ವ್ಯಕ್ತಿಯಿಂದ ಇಡೀ ಕುಟುಂಬದ ನಷ್ಟ ಉಂಟಾಗ್ತದೆ. ಒಬ್ಬ ಮಗ ಇರ್ಬೋದು, ಅಥವಾ ತಂದೆ ಆಗಿರ್ಬೋದು, ಇಲ್ಲ ಅಣ್ಣ ತಮ್ಮರಾಗಿರ್ಬೋದು. ಅವ್ರ ಅದರಿಂದಾಗಿ ಅವ್ರ ತಂದೆ ತಾಯಿಗೂ ಲಾಸು, ಅವ್ರ ಮಕ್ಕಳಿಗೂ ಲಾಸು, ಅವ್ರ ಹೆಂಡತಿಗೂ ಲಾಸು. ಆ ಒಂದು ಸ್ಥಾನಗಳನ್ನ ಮತ್ತೆ ಪದೇ ಪದೇ ಆ ಪ್ಲೇಸ್ಗಳು ಯಾರು ತುಂಬಕ್ಕಾಗಲ್ಲ, ನೋಡ್ಕೋಬೋದು ಅಷ್ಟೇ. ಆ ಸ್ಥಾನಗಳು ಏನಿದಾವಲ್ಲ ಅವ್ರ ಯಾರು ಪರಿಪೂರ್ಣತೆ ಉಳಿಸ್ಕೊಳಕ್ಕಾಗಲ್ಲ. ದಯಮಾಡಿ ನಿಮಗೆ ರಿಕ್ವೆಸ್ಟ್ ಏನಂತಂದ್ರೆ, ಎಲ್ಲರೂ ಮೋಟರ್ ಸೈಕಲ್ ಹೊಡೆಯೋ ಟೈಮಲ್ಲಿ ದಯಮಾಡಿ ಎಲ್ಲರೂ ಹೆಲ್ಮೆಟ್ ಯೂಸ್ ಮಾಡಿ. ಅದೇ ರೀತಿ ಈ ಹೆಲ್ಮೆಟ್ ಯೂಸ್ ಮಾಡಿದ್ರೆ ನೆಕ್ಸ್ಟ್ ಅಕಸ್ಮಾತ್ ಏನಾದ್ರೂ ಘಟನೆ ನಡೀತು ಅಂತಂದ್ರೆಗಿನ ಹೆಲ್ಮೆಟ್ ಇದ್ರು ಆಲ್ಮೋಸ್ಟ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ತಲೆ ಸೇಫ್. ತಲೆ ಸೇಫ್ ಆಯ್ತಂದ್ರೆ ಇನ್ನು ಉಳಿಕೆ ದೇಹದ ಯಾವುದೇ ಅಂಗ ಏನ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.